ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಸುಮಾರು ಜನ <clears throat> ನಾವು ಮಾಡುವಂತಹ ಒಂದು ಸಣ್ಣ ತಪ್ಪೇನು ಅಂತಂದರೆ, ನಾವು ಪ್ರತಿ ತಿಂಗಳು ಎಷ್ಟನ್ನು ಖರ್ಚು ಮಾಡ್ತೀವಿ ಅಂತ ತುಂಬ ಲೆಕ್ಕ ಹಾಕ್ತಾ ಇರ್ತೀವಿ. ಆದರೆ ಮಾಡಬೇಕಾಗಿರೋದೇನು ಅಂತಂದರೆ, ನಾವು ನಮ್ಮ ಗೋಲ್ ಅಂದರೆ ಗುರಿಯನ್ನು ತಲುಪಲಿಕ್ಕೆ ಎಷ್ಟನ್ನು ಇನ್ವೆಸ್ಟ್ ಮಾಡ್ತಾ ಇದ್ದೀವಿ ಅಂತ ನಾವು ಟ್ರ್ಯಾಕ್ ಮಾಡಬೇಕು. ನಾನು ಝೊಮ್ಯಾಟೊಗೆ ಇಷ್ಟು ಖರ್ಚು ಮಾಡಿದೆ, ಸ್ವಿಗ್ಗಿಗೆ ಇಷ್ಟು ಖರ್ಚು ಮಾಡಿದೆ, ಅಥವಾ ಇಷ್ಟು ಬಟ್ಟೆ ತೊಗೊಂಡೆ. ದುಡ್ಡಿರೋದೇ ಖರ್ಚು ಮಾಡೋಕ್ಕೆ, ಅದನ್ನು ಖರ್ಚು ಮಾಡಲೇಬೇಕು, ದುಡ್ಡಿರೋದೇ ಖರ್ಚು ಮಾಡೋಕ್ಕೆ. ಆದರೆ ನಮ್ಮ ನಾಳೆಗಳನ್ನು ಭದ್ರಪಡಿಸ್ಕೊಳ್ಳೋದಕ್ಕೆ ನಾವು ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡ್ತಾ ಇದ್ದೀವಿ ಅದನ್ನು ಟ್ರ್ಯಾಕ್ ಮಾಡಬೇಕು. ಖರ್ಚು ಟ್ರ್ಯಾಕ್ ಮಾಡಬೇಕು, ಇಲ್ಲ ಅಂತಲ್ಲ. ಆದರೆ ನಮ್ಮ ಗೋಲ್ ಅಮೌಂಟ್ ಏನಿದೆ ಅದರ ತಕ್ಕನಂಗೆ ನಾನು ಇನ್ವೆಸ್ಟ್ ಮಾಡ್ತಾ ಇದ್ದೀನಾ ಇಲ್ವಾ? ನಾನು ಈ ತಿಂಗಳು ಹತ್ತು ಸಾವಿರ ಇನ್ವೆಸ್ಟ್ ಮಾಡಬೇಕಾಗಿತ್ತು, ನಾನು ಎಂಟು ಸಾವಿರ ಇನ್ವೆಸ್ಟ್ ಮಾಡ್ತಾ ಇದ್ದೀನಾ, ಹನ್ನೊಂದು ಸಾವಿರ ಇನ್ವೆಸ್ಟ್ ಮಾಡ್ತಾ ಇದ್ದೀನಾ, ಅಥವಾ ನನ್ನ ಬ್ಯಾಂಕ್ ಅಕೌಂಟ್ನಿಂದ ಆಟೋಮೆಟಿಕ್ಕಾಗಿ ಸಂಬಳ ಬಂದ ತಕ್ಷಣ ಹತ್ತು ಸಾವಿರ ಡೆಬಿಟ್ ಆಗಿ ಅದು ಇನ್ವೆಸ್ಟ್ಮೆಂಟ್ ಅಕೌಂಟಿಗೆ ಹೋಗ್ತಾ ಇದೆಯಾ? ಇದನ್ನು ಖಾತ್ರಿಪಡಿಸ್ಕೊಳ್ಬೇಕೇ ಹೊರತು ಪ್ರತಿ ಸತಿ ಖರ್ಚು ಮಾಡುವಾಗಲೂ ಕೂಡ ಒಂದು ಗಿಲ್ಟ್ ಫೀಲಿಂಗಲ್ಲಿ ಖರ್ಚು ಮಾಡೋದು ಒಳ್ಳೆಯಲ್ಲ. ಯಾಕಂತಂದರೆ ದುಡ್ಡಿರೋದೇ ಖರ್ಚು ಮಾಡೋಕ್ಕೆ ಮತ್ತು ನಾಳೆಗಳಿಗಾಗಿ ಅದನ್ನು ಸೇವ್ ಮಾಡೋಕ್ಕೆ. ನಮಸ್ಕಾರ.